ಇತ್ತೀಚೆಗೆ ಟೀಮ್ ಇಂಡಿಯಾದ ಫ್ಲಾಪ್ ಶೋ ನೋಡಿದಂತ ಅದೆಷ್ಟೋ ಅಭಿಮಾನಿಗಳು ರಾಹುಲ್ ದ್ರಾವಿಡ್ರನ್ನ ನೆನಪು ಮಾಡಿಕೊಳ್ತಿದ್ದಾರೆ. ಛೇ, ಇಂಥ ಟೈಮಲ್ಲಿ ದ್ರಾವಿಡ್ ಇರ್ಬೇಕಿತ್ತಪ್ಪ ಅಂತಿದ್ದಾರೆ. ಅವರು ಕೋಚ್ ಆಗಿದ್ದ ವೇಳೆ ಆಟಗಾರರ ಜೊತೆ ಫ್ರೆಂಡ್ಲಿಯಾಗಿ, ಡ್ರೆಸ್ಸಿಂಗ್ ರೂಮ್ನಲ್ಲಿ ಟೀಚರ್ ಆಗಿ ಸರಳತೆಯ ಸಾಕಾರ ಮೂರ್ತಿಯಂತಿದ್ದ ದ್ರಾವಿಡ್ ನಿಜಕ್ಕೂ ಕೂಡ ಆದರ್ಶವಾಗುವಂಥ ವ್ಯಕ್ತಿತ್ವವನ್ನು ಹೊಂದಿದ್ರು. ದ್ರಾವಿಡ್ ಕೋಚ್ ಆಗಿ ಆ ಮಟ್ಟಿಗಿನ ಯಶಸ್ಸು ಕಾಣೋಕೆ ಕಾರಣ ಅವರ ತಾಳ್ಮೆ ಮತ್ತು ಅವರು ನೀಡಿದಂಥ ಅದ್ಭುತ ಪ್ರದರ್ಶನ. ಟೀಮ್ ಇಂಡಿಯಾದಲ್ಲಿ ಅವರು ಮಾಡಿದಂಥ ಅದೆಷ್ಟು ಸಾಧನೆಗಳನ್ನ ಯಾರಿಂದಲೂ ಕೂಡ ಬ್ರೇಕ್ ಮಾಡೋಕ್ಕಾಗಿಲ್ಲ. ರಾಹುಲ್ ದ್ರಾವಿಡ್ರ ಕೆಲ ರೆಕಾರ್ಡ್ಸ್ ಮತ್ತು ಅವರ ವ್ಯಕ್ತಿತ್ವದ ಬಗೆಗಿನ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಇವತ್ತಿನ ಎಪಿಸೋಡ್ನಲ್ಲಿ ಹೇಳ್ತೇನೆ. ನಾನು ಶಾಂತಾ, ನೀವು suddi yaanaದ ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಅಗ್ರೆಷನ್ ಇರಲಿಲ್ಲ, ಸ್ಲೆಡ್ಜಿಂಗ್ ತಂಟೆಗೆ ಹೋಗ್ತಾ ಇರಲಿಲ್ಲ, ಕ್ರೀಸ್ ಕಚ್ಚಿ ನಿಂತರೆ ಗಂಟೆಗಳ ಲೆಕ್ಕವೇ ಇರಲಿಲ್ಲ. ಕೂಲ್ ಅಂಡ್ ಕಾಮ್ ಆಗಿ ಬ್ಯಾಟ್ ಬೀಸ್ತಾ ಕ್ರಿಕೆಟ್ ಒಂದು ಜೆಂಟಲ್ಮನ್ ಗೇಮ್ ಅನ್ನೋ ರೀತಿ ಇದ್ದ ಕೆಲವೇ ಕೆಲ ಆಟಗಾರರಲ್ಲಿ ರಾಹುಲ್ ದ್ರಾವಿಡ್ ಅಗ್ರಗಣ್ಯರು. ಅದರಲ್ಲೂ ದ್ರಾವಿಡ್ ನಮ್ಮ ಕನ್ನಡಿಗರು ಅಂತ ಹೇಳಿಕೊಳ್ಳೋದೇ ನಿಜಕ್ಕೂ ಹೆಮ್ಮೆಯ ವಿಚಾರ. ರಾಹುಲ್ ದ್ರಾವಿಡ್ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿ 13 ವರ್ಷಗಳೇ ಕಳೆದಿವೆ. ಆದರೆ ಅವರ ಕೆಲ ರೆಕಾರ್ಡ್ಸ್ ಇನ್ನೂ ಕೂಡ ಬ್ರೇಕ್ ಮಾಡೋಕೆ ಯಾರಿಂದಲೂ ಕೂಡ ಸಾಧ್ಯ ಆಗಿಲ್ಲ. ಭಾರತದ ಪಾಲಿಗೆ the wall ಅಂತ ಕರೆಸಿಕೊಳ್ತಾ ಇದ್ದಂಥ ದ್ರಾವಿಡ್ ಟೆಸ್ಟ್ ಕ್ರಿಕೆಟ್ನ ಕಿಂಗ್ ಅಂದ್ರೂ ಕೂಡ ತಪ್ಪಾಗಲ್ಲ. ಭಾರತ ಟೆಸ್ಟ್ ಕ್ರಿಕೆಟ್ನಲ್ಲಿ ಮೊದಲ ಸ್ಥಾನಕ್ಕೇರಲು ದ್ರಾವಿಡ್ ಕೊಡುಗೆ ಅಪಾರ. ಭಾರತ ತಂಡ ಟೆಸ್ಟ್ ಕ್ರಿಕೆಟ್ನಲ್ಲಿ ಮೊದಲ ಬಾರಿಗೆ ಮೊದಲ ಸ್ಥಾನಕ್ಕೇರಿದ ಯಶಸ್ಸಿನ ಹಿಂದೆ ರಾಹುಲ್ ದ್ರಾವಿಡ್ ಪಾತ್ರ ಅತ್ಯಂತ ದೊಡ್ಡದಿದೆ. ಭಾರತ ಗೆದ್ದ ಪಂದ್ಯಗಳಲ್ಲಿ ದ್ರಾವಿಡ್ ಅವರ ಸರಾಸರಿ ರನ್ನುಗಳ ಸಂಖ್ಯೆ 65 ಕೂಡ ಮೀರಿತ್ತು. ನಂತರದ ಸ್ಥಾನದಲ್ಲಿ VVS Lakshman ಇದ್ರು, ಅವರ ಸರಾಸರಿ 61 ಇತ್ತು. ಅದು ಅಲ್ಲದೆ ದ್ರಾವಿಡ್ 18 ಆಟಗಾರರ ಜೊತೆ 85 ಸಲ ಶತಕದ ಜೊತೆ ಆಟ ಆಡಿರುವುದು ವಿಶ್ವ ದಾಖಲೆಯಾಗಿದೆ. ಅಲ್ಲದೆ ದ್ರಾವಿಡ್ ಭಾರತದಲ್ಲಿ ನಡೆದಂತಹ ಪಂದ್ಯಗಳಲ್ಲಿ 50% ಸರಾಸರಿ ರನ್ನುಗಳನ್ನು ಹೊಡೆದಿದ್ರೆ ವಿದೇಶದಲ್ಲಿ ಅವರ ಸರಾಸರಿ ರನ್ನುಗಳು 55 ಕೂಡ ಮೀರಿದೆ. 835 ನಿಮಿಷಗಳ ಕಾಲ ಬ್ಯಾಟಿಂಗ್ ಮಾಡಿದ್ದ ದ್ರಾವಿಡ್. ಇತ್ತೀಚೆಗೆ ಆಸೀಸ್ ಸರಣಿ ನಡೆದಾಗ ಯಾವೊಬ್ಬ ಬ್ಯಾಟರ್ ಕೂಡ ಅರ್ಧ ಗಂಟೆಗಿಂತ ಜಾಸ್ತಿ ನಿಲ್ತಾನೇ ಇರಲಿಲ್ಲ. ಅದೇ ದ್ರಾವಿಡ್ ಹಾಗಲ್ಲ, ರನ್ ಬರದೇ ಇದ್ರೂ ಕೂಡ ವಿಕೆಟ್ ಬೀಳೋಕ್ ಬಿಡ್ತಾ ಇರಲಿಲ್ಲ. ಅದರಲ್ಲೂ 2003ರಲ್ಲಿ ಅಡಿಲೇಡ್ ಟೆಸ್ಟ್ ಪಂದ್ಯದಲ್ಲಿ ಭಾರತ ಪ್ರಪ್ರಥಮ ಬಾರಿಗೆ ಜಯಗಳಿಸಿದ ವೇಳೆ ರಾಹುಲ್ ದ್ರಾವಿಡ್ ಎರಡೂ ಇನ್ನಿಂಗ್ಸ್ಗಳಲ್ಲಿ ಸೇರಿದಂತೆ ಒಟ್ಟು 835 ನಿಮಿಷಗಳ ಕಾಲ ಬ್ಯಾಟಿಂಗ್ ಮಾಡಿದ್ರು. ಅನಂತರ ಪಾಕಿಸ್ತಾನದಲ್ಲಿ ಟೆಸ್ಟ್ ಸರಣಿ ವೇಳೆ 270 ರನ್ಗಳಿಗಾಗಿ ಭಾರತಿ 12 ಗಂಟೆಗಳ ಕಾಲ ಬ್ಯಾಟಿಂಗ್ ಮಾಡಿದ್ರು. ಹೀಗೆ ರಾಹುಲ್ ಮಾಡಿರೋ ಕೆಲ ರೆಕಾರ್ಡ್ಸ್ ಬಗ್ಗೆ ಬ್ರೀಫ್ ಆಗಿ ಮತ್ತಷ್ಟು ಮಾಹಿತಿ ಕೊಡ್ತೇನೆ ನೋಡಿ. ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಎಸೆತಗಳನ್ನು ಎದುರಿಸಿದ ದಾಖಲೆ ದ್ರಾವಿಡ್ ಅವರ ಹೆಸರಿನಲ್ಲಿದೆ. ಒಟ್ಟಾರೆ 31,258 ಎಸೆತಗಳನ್ನು ಎದುರಿಸಿದ್ದಾರೆ. ಹಾಗೆ ಟೆಸ್ಟ್ಗಳಲ್ಲಿ ಅತಿ ಹೆಚ್ಚು ನಿಮಿಷಗಳು ಅಂದ್ರೆ ಹೆಚ್ಚು ಸಮಯ ಬ್ಯಾಟಿಂಗ್ ಮಾಡಿದ ದಾಖಲೆ ಕೂಡ ಅವರ ಹೆಸರಿನಲ್ಲೇ ಇದೆ. ಬರೋಬ್ಬರಿ 44,152 ನಿಮಿಷದ ಬ್ಯಾಟಿಂಗ್ ಮಾಡಿದ್ದಾರೆ. ಇನ್ನು ಟೆಸ್ಟ್ನಲ್ಲಿ ಅತಿ ಹೆಚ್ಚು ಶತಕಗಳ ಜೊತೆ ಆಟದಲ್ಲಿ ಭಾಗಿಯಾಗಿದ್ದಾರೆ. ದ್ರಾವಿಡ್ ಟೆಸ್ಟ್ಗಳಲ್ಲಿ ದಾಖಲೆಯ 88 ಸಲ ಶತಕಗಳ ಜೊತೆಯಾಟವಾಡಿದ್ದಾರೆ. ಡಕೌಟ್ ಅಂದ್ರೆ ಸೊನ್ನೆ ಸುತ್ತದೆ ಸತತ ಅತಿ ಹೆಚ್ಚು ಏಕದಿನ ಇನ್ನಿಂಗ್ಸ್ಗಳನ್ನು ಆಡಿದ್ದಾರೆ. ದ್ರಾವಿಡ್ 120 ಏಕದಿನ ಇನ್ನಿಂಗ್ಸ್ಗಳೊಂದಿಗೆ ಈ ದಾಖಲೆಯನ್ನು ಹೊಂದಿದ್ದಾರೆ. ಡಕೌಟ್ ಆಗದೆ ಸತತ ಅತಿ ಹೆಚ್ಚು ಅಂತಾರಾಷ್ಟ್ರೀಯ ಇನ್ನಿಂಗ್ಸ್ ಅಂದ್ರೆ 173 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟಿಂಗ್ ಮಾಡಿದ್ದಾರೆ. ಹಾಗೆ ಟೆಸ್ಟ್ನಲ್ಲಿ ಅತಿ ಹೆಚ್ಚು ಕ್ಯಾಚ್ಗಳನ್ನು ಪಡೆದ ಫೀಲ್ಡರ್ ಕೂಡ ಆಗಿದ್ದಾರೆ. ಟೆಸ್ಟ್ನಲ್ಲಿ ದಾಖಲೆಯ 210 ಕ್ಯಾಚ್ಗಳನ್ನು ಪಡೆದಿದ್ದಾರೆ. ಹಾಗೆ ಒಂದು ವರ್ಷದಲ್ಲಿ ಅತಿ ಹೆಚ್ಚು ಏಕದಿನ ಪಂದ್ಯಗಳನ್ನು ಕೂಡ ಆಡಿದವರು ದ್ರಾವಿಡ್. 1999ರಲ್ಲಿ ದಾಖಲೆಯ 43 ಏಕದಿನ ಪಂದ್ಯಗಳಲ್ಲಿ ದ್ರಾವಿಡ್ ಆಡಿದರು. ಹೀಗೆ ರಾಹುಲ್ ದ್ರಾವಿಡ್ 1996ರ ಏಪ್ರಿಲ್ನಲ್ಲಿ ಶ್ರೀಲಂಕಾ ವಿರುದ್ಧದ ಏಕದಿನ ಪಂದ್ಯದೊಂದಿಗೆ ತಮ್ಮ ಅಂತಾರಾಷ್ಟ್ರೀಯ ಕ್ರಿಕೆಟ್ ವೃತ್ತಿ ಜೀವನವನ್ನು ಆರಂಭಿಸಿದರು. ಇದಾದ ಬಳಿಕ ಅದೇ ವರ್ಷ ಜೂನ್ನಲ್ಲಿ ದ್ರಾವಿಡ್ಗೆ ಟೆಸ್ಟ್ ಕ್ರಿಕೆಟ್ಗೂ ಕೂಡ ಪದಾರ್ಪಣೆ ಮಾಡೋ ಅವಕಾಶ ಸಿಕ್ಕಿತ್ತು. ಸಿಕ್ಕ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಂಡಂತಹ ದ್ರಾವಿಡ್ ಭಾರತ ತಂಡದಲ್ಲಿ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ತಾ ಹೋದ್ರು. ದ್ರಾವಿಡ್ ಟೆಸ್ಟ್ ಕ್ರಿಕೆಟ್ನಲ್ಲಿ ಒಟ್ಟು 164 ಪಂದ್ಯಗಳನ್ನಾಡಿದ್ದಾರೆ. ಇದರಲ್ಲಿ 286 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟಿಂಗ್ ಮಾಡಿ 52.31ರ ಸರಾಸರಿಯಲ್ಲಿ 13,288 ರನ್ಗಳನ್ನು ಕಲೆ ಹಾಕಿದ್ದಾರೆ. ದ್ರಾವಿಡ್ ಟೆಸ್ಟ್ ಕ್ರಿಕೆಟ್ನಲ್ಲಿ 36 ಶತಕ ಹಾಗೆ 63 ಅರ್ಧ ಶತಕಗಳನ್ನು ಕೂಡ ಬಾರಿಸಿದ್ದಾರೆ. ಟೆಸ್ಟ್ ಪಂದ್ಯಗಳಲ್ಲಿ 5 ಸಲ ದ್ವಿಶತಕಗಳನ್ನು ಕೂಡ ಸಿಡಿಸಿದ್ದಾರೆ. ಒಟ್ಟಿನಲ್ಲಿ 1973ರಲ್ಲಿ ಮಧ್ಯಪ್ರದೇಶದ ಇಂದೋರ್ನಲ್ಲಿ ಹುಟ್ಟಿದಂಥ ದ್ರಾವಿಡ್ ಮರಾಠಿ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಬೆಳೆದದ್ದೆಲ್ಲ ಬೆಂಗಳೂರಿನಲ್ಲೇ. 2000ನೇ ಇಸ್ವಿಯಲ್ಲಿ ವಿಸ್ಡನ್ ಕ್ರಿಕೆಟರ್ಸ್ ಪ್ರಕಟ ಮಾಡಿದಂಥ ವಿಶ್ವದ 5 ಟಾಪ್ ಆಟಗಾರರಲ್ಲಿ ದ್ರಾವಿಡ್ ಕೂಡ ಒಬ್ಬರಾಗಿದ್ರು. ಕರ್ನಾಟಕ ತಂಡದ ಪರವಾಗಿ ರಣಜಿ, ಕೆಂಟ್ ತಂಡದ ಪರವಾಗಿ ಇಂಗ್ಲಿಷ್ ಕೌಂಟಿ ಮತ್ತು ಐಪಿಎಲ್ನಲ್ಲಿ ರಾಜಸ್ಥಾನ ರಾಯಲ್ಸ್ ಪರ ಕೋಚ್ ಆಗಿ ಸದ್ಯ ಕೆಲಸ ಮಾಡ್ತಿದ್ದಾರೆ. ಅಲ್ಲದೆ ಟೀಮ್ ಇಂಡಿಯಾ ಕೋಚ್ ಆಗಿ ಕೂಡ ಈ ಹಿಂದೆ ಅದ್ಭುತವಾಗಿ ತಂಡವನ್ನ ಲೀಡ್ ಮಾಡಿ T20 ವಿಶ್ವಕಪ್ ಅನ್ನ ಗೆಲ್ಲಿಸಿಕೊಟ್ಟಿದ್ರು. ಆಟದಲ್ಲಿ ಹಾಗೆ ವೈಯಕ್ತಿಕ ಜೀವನದಲ್ಲೂ ಕೂಡ ದ್ರಾವಿಡ್ಗೆ ದ್ರಾವಿಡ್ರೇ ಸರಿಸಾಟಿ. ನಮಸ್ಕಾರ.